ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಮ್ಗೌಡ ಅವರ ಪದಗ್ರಹಣ ಕಾರ್ಯಕ್ರಮ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಡೆಯಿತು ಕಾರ್ಯಕ್ರಮದಲ್ಲಿ ನೂತನ ಸಂಘಟನಾತ್ಮಕ ಜಿಲ್ಲಾಧ್ಯಕ್ಷರಾಗಿ ನಿಕಟ ಪೂರ್ವಾಧ್ಯಕ್ಷ ಹನುಮಂತಗೌಡ ಅವರಿಂದ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು ಪಕ್ಷ ನೀಡಿರುವ ಜವಾಬ್ದಾರಿಯನ್ನ ಅಧಿಕಾರ ಅಂತ ಭಾವಿಸಿ ಎಲ್ಲ ಹಿರಿಯರು ಮುಖಂಡರು ಹಾಗೂ ಕಾರ್ಯಕರ್ತರ ಸಲಹೆ ಸೂಚನೆಯಂತೆ ನಾಲ್ಕು ತಾಲೂಕುಗಳಲ್ಲಿ ಬಿಜೆಪಿ ಪಕ್ಷವನ್ನು ಮತ್ತಷ್ಟು ಬಲಪಡಿಸಲು ಶ್ರಮಿಸುತ್ತೇನೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹಾಗೂ ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಪಕ್ಷ ಸಂಘಟಿತವಾಗುತ್ತಿದೆ ಕಾಂಗ್ರೆಸ್ ಪಕ್ಷದ ಅಧ್ವಾನಗಳನ್ನು ನೋಡಿ ಸಾಕಾಗಿದೆ ಎಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಮಾಡುತ್ತಲೆಯೂ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಕಾಣುತ್ತಿದೆ ಎಂದರು ಆರ್ಸಿಬಿ ದುರಂತದ ಬಗ್ಗೆ ಮಾತನಾಡಿದ ಅವರು ಸಿಎಂ ಮತ್ತು ಡಿಸಿಎಂ ಇಬ್ಬರು ಸೇರಿ ಯುವ ಜನತೆಗೆ ಉತ್ತೇಜನ ನೀಡಿ ಲಕ್ಷಾಂತರ ಜನರನ್ನ ವಿಧಾನಸೌಧದ ವೇದಿಕೆ ಮುಂಭಾಗ ಬರುವಂತೆ ಮಾಡಿ ಹನ್ನೊಂದು ಜನ ಅಮಾಯಕರ ಪ್ರಾಣ ತೆಗೆದಿದೆ ಎಂದರು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಬಿಜೆಪಿ ಪಕ್ಷದಿಂದ ಮಾತ್ರ ಜವಾಬ್ದಾರಿಯುತ ಆಡಳಿತ ನೀಡಲು ಸಾಧ್ಯ ಮುಂಬರುವ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಹಾಗೂ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಸಮನ್ವಯತೆಯಿಂದ ಎಲ್ಲರನ್ನು ವಿಶ್ವಾಸಕ್ಕೆ ಪಡೆದು ಜಯಶೀಲರನ್ನಾಗಿ ಮಾಡಲು ಶ್ರಮಿಸುತ್ತೇನೆ ಎಂದರು ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಶ್ರೀ ಹನುಮಂತೇಗೌಡರ ಕಡೆಯಿಂದ ಪಕ್ಷದ ವರಿಷ್ಠರ ತೀರ್ಮಾನದಂತೆ ಒಂದು ಪದಗ್ರಹಣ ಮಾಡೋ ಕಾರಣಕ್ಕಾಗಿ ನಾನಿವತ್ತು ಮಧುಗಿರಿಗೆ ಬಂದಿದ್ದೇನೆ ಈಗಾಗಲೇ ಕೊರಟಗೆರೆ ಶ್ರೀ ಕ್ಷೇತ್ರ ಯಲೆರಾಂಪುರ ಹಾಗೂ ಸಿದ್ದರ ಬೆಟ್ಟ ಎರಡೂ ಕ್ಷೇತ್ರಗಳ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ನಮ್ಮ ಕೊರಟಗೆರೆ ಪಕ್ಷದ ಕಚೇರಿಯಲ್ಲಿ ಸನ್ಮಾನ್ಯ ಅನಿಲ್ ಕುಮಾರ್ ಜಿಯವರ ಒಂದು ಮುಖಂಡತದಲ್ಲಿ ಆ ಭಾಗದ ಎಲ್ಲ ಕಾರ್ಯಕರ್ತರು ಮಂಡಲ ಅಧ್ಯಕ್ಷರು ರುದ್ರೇಶ್ ಮತ್ತು ನಮ್ಮ ಅನಿಲ್ ಕುಮಾರ್ ಅವರು ಹಲವಾರು ಜನ ನೂರಾರು ಜನ ಕಾರ್ಯಕರ್ತರು ಸೇರಿ ಒಂದು ಒಳ್ಳೆಯ ರೀತಿ ಸ್ವಾಗತ ಕೊಟ್ಟು ಅಭಿನಂದನೆ ಸಲ್ಲಿಸಿದ್ದಾರೆ ಹಾಗೆ ಇವತ್ತು ಮಧುಗಿರಿಗೆ ಬಂದು ಸಾಂಕೇತಿಕವಾಗಿ ಇವತ್ತು ಪದಗ್ರಹಣ ಮಾಡಿ ನಾಳೆ ದಿವಸ ಶಿರಾದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮುಖಂಡರು ಎಲ್ಲ ಸೇರಿ ಪಕ್ಷದ ಒಂದು ಹೊಸ ಜವಾಬ್ದಾರಿಗೆ ಒಂದು ಸನ್ಮಾನ ಹಾಗೂ ಅಭಿನಂದನೆ ಅದರ ಜೊತೆಗೆ ನಮ್ಮ ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದೇವೆ ಈ ಸಂದರ್ಭದಲ್ಲಿ ನಾನು ಒಂದು ದೃಢ ನಿಶ್ಚಯ ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಈ ಜವಾಬ್ದಾರಿ ಏನಿದೆ ಇದೊಂದು ಅಧಿಕಾರ ಅಂತ ಭಾವಿಸಿದೆ ಎಲ್ಲ ಹಿರಿಯ ಕಿರಿಯ ಹಳೆಯ ಮತ್ತು ನೂತನ ಎಲ್ಲ ಕಾರ್ಯಕರ್ತ ಬಂಧುಗಳನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಜನಪ್ರತಿನಿಧಿ ವಿಶ್ವಾಸಕ್ಕೆ ತಗೊಂಡು ಈ ನಾಲ್ಕು ತಾಲೂಕುಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಏನಾದರೂ ಝಡ್ ಪಿ ಟಿ ಪಿ ಹಾಗೆ ಎಮ್ ಎಲ್ ಎ ಚುನಾವಣೆಗಳಿರುವುದು ಎಲ್ಲ ಚುನಾವಣೆಗಳಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಜಯಶೀಲರನ್ನಾಗಿ ಮಾಡೋದಕ್ಕೆ ನನ್ನ ಒಂದು ಪಕ್ಷದ ಮಾರ್ಗದರ್ಶನ ತಗೊಂಡು ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡ್ತೇನೆ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಪಕ್ಷ ಏನಿವತ್ತು ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಆಡಳಿತದಲ್ಲಿ ಹಾಗೇ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಹಾಗೇ ವಿಜೇಂದ್ರ ಅವರ ಒಂದು ಮಾರ್ಗದರ್ಶನದಲ್ಲಿ ಪಕ್ಷದ ಸಂಘಟನೆ ಆಗ್ತಾಯಿದೆ ದೇಶ ಮುನ್ನಡೆಗೆ ಹೋಗ್ತಾ ಇದೆ ಅದರಲ್ಲಿ ನಾವು ಕೂಡ ಮದಗಿರಿ ಕೂಡ ವಂಚಿತರಾಗಬಾರ್ದು ಇವತ್ತೇನು ದೇಶದ ಪ್ರಗತಿ ಕಾಣ್ತಾ ಇದೆ ಎಲ್ಲೆಲ್ಲೆಲ್ಲ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿದ್ದು ಸರ್ಕಾರ ಇದೆ ಅಂಥ ಕಡೆ ಖಂಡಿತ ಒಳ್ಳೆಯ ಕೆಲಸಗಳು ಆಗ್ತಾಯಿದ್ದಾವೆ ಇವತ್ತು ಕಾಂಗ್ರೆಸ್ನ ಎಲ್ಲ ಧ್ವನಗಳನ್ನು ನೋಡ್ತಾ ಇದ್ದೀವಿ ನಾವು ಯಾವ ಮಟ್ಟಕ್ಕೆ ಇಲ್ಲಿ ಕಾಲು ತೊಳಿತಾ ಇತ್ತು ಕೇವಲ ಒಂದು ಕ್ರೇಜ್ ಗೇಮ್ ಬೇರೆ ಯಾವುದೋ ದೇಶೋದ್ಧಾರಕರಲ್ಲ ಅವರು ಅಥವಾ ಯಾವುದೋ ಮಾಡಿದ ದೇಶದ ಉದ್ಧಾರ ಅಲ್ಲ ಯುವಜತೆ ಜತೆ ಯುವ ಜನತೆಯನ್ನು ಸರ್ಕಾರವೇ ಒಂದು ಉತ್ತೇಜನ ಕೊಟ್ಟು ಲಕ್ಷಾಂತರ ಜನ ಅಷ್ಟೇ ಅಲ್ಲಿ ಬರೋ ಥರ ಮಾಡಿ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಆ ವೇದಿಕೆ ಮೇಲೆ ವಿಧಾನಸೌಧದ ಎದುರುಗಡೆ ಲಕ್ಷಾಂತರ ಜನ ಸೇರೋ ಥರ ಮಾಡಿ ಯಾವ ಪೂರ್ವ ಸಿದ್ಧತೆ ಇಲ್ಲದೆ ಹನ್ನೊಂದು ಜನರ ಪ್ರಾಣ ಯುವಕರ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಈ ಪಕ್ಷ ನಾನು ಹೇಳ್ತಾ ಇದ್ದೇನೆ ಇದು ಇದು ಅಚಾನಕ್ಕಾಗಿ ಇದಲ್ಲ ಇದು ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕೊಲೆ ಹಾಗಾಗಿ ಇಂಥ ಒಂದು ಅಧ್ವಾನಗಳು ನಡೀಬಾರ್ದು ಈ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಹಾಗಾಗಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾತ್ರ ಒಂದು ಜವಾಬ್ದಾರಿಯುತ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಆ ಕೆಲಸವನ್ನು ಮಾಡೋ ದಿಕ್ಕಿನಲ್ಲಿ ಇನ್ನು ಮುಂದಿನ ಏನೇನಿದೆ ಆ ಎಲ್ಲ ಚುನಾವಣೆಗಳು ಕೂಡ ನಾವು ಗೆದ್ದು ನಮಗೆ ವಿಶ್ವಾಸ ಇದೆ ಜನ ರೋಸಿ ಹೋಗಿದ್ದಾರೆ ಇವರ ಆಡಳಿತದಲ್ಲಿ ಹಾಗೆ ಜೆ ಡಿ ಎಸ್ ಮತ್ತು ನಮ್ಮದೇನೋ ಒಂದು ಸಮನ್ವಯ ಇದೆ ಈ ದಿಕ್ಕಿನಲ್ಲಿ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತೀವಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟುವಂಥ ಕೆಲಸವನ್ನು ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಹಾಗೆ ಅನಿಲ್ ಕುಮಾರ್ ಅವರು ನಮ್ಮ ಎಲ್ಲ ಮಂಡಲಾಧ್ಯಕ್ಷರು ಏನು ರುದ್ರೇಶ್ ಇದ್ದಾರೆ ಕೊಟಗೆರೆಯಿಂದ ಹನುಮಂತ್ ರೆಡ್ಡಿ ಅವರಿದ್ದಾರೆ ಮಧುಗಿರಿಯಿಂದ ಮಂಡಲಾಧ್ಯಕ್ಷರು ಪಟೇಲ್ ಹಾಗೆ ಗಿರಿಧಾರ್ ಅಂತೇಳಿ ಶಿರಾಯಿಂದ ಪಾವಗಡದಿಂದ ಅಶೋಕ್ ಅವರು ಇವರೆಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸ ಆಗುತ್ತೆ ಅಂದರೆ ಈಗ ಮಧುಗಿರಿಯಲ್ಲಿ ಯಾವ ರೀತಿಯಾಗಿ ಸಂಘಟನೆ ಮಾತ್ಮಕವಾಗಿ ಬಲಗೊಳಿಸಬೇಕು ಅಂತ ಈಗ ಹಿಂದೆ ಆಗಿರ್ತಕ್ಕಂಥ ಮತಗಳನ್ನು ನೋಡಿದ್ರೆ ಕಳೆದ ಎಂ ಪಿ ಚುನಾವಣೆಯಲ್ಲಿ ಹಿಂದೆ ಬಸವರಾಜವ್ರ್ ಗೆದ್ದಾಗ ಈಗ ಗೆದ್ದಾಗ ಈ ಎರಡು ಸಂದರ್ಭದಲ್ಲೂ ಕೂಡ ಮದಗಿರಿಯ ಮಹಾಜನತೆ ಬಿ ಜೆ ಪಿ ಪಕ್ಷದ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ ಹಾಗಾಗಿ ಮತ ಹಾಕೋದಕ್ಕೆ ಜನ ಇದ್ದಾರೆ ಹಾಕ್ಸ್ಕೊಳ್ಳೋದಕ್ಕೆ ನಾವು ಸಿದ್ಧರಾಗಬೇಕು ಆ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತೇನೆ ಈಗ ಎಲ್ಲೋ ಒಂದು ಕಡೆ ಪವರಲ್ಲಿ ಇದ್ದಂಥವ್ರು ಬಿ ಜೆ ಪಿಯನ್ನು ಸಂಘಟನಾತ್ಮಕ ಬಲಗೊಳಿಸೋಕ್ಕೆ ಇದುವರೆಗೂ ಯಾರ ಕೈಲೂ ಆಗಿರಲಿಲ್ಲ ಎಲ್ಲೋ ಒಂದು ಕಡೆ ನೀವು ಈಗ ಹಾಲಿ ವಿಧಾನ ಪರಿಷತ್ ಶಾಸಕರು ಕೂಡ ಹೌದು ಹಾಗಾಗಿ ಮುಂದೆ ಯಾವ ರೀತಿಯಾಗಿ ಮುನ್ನೋಟ್ಕೊಳ್ಬೇಕು ಅಂತ ಹೇಳಿ ನೀವು ಸಹಜವಾಗಿ ಈಗ ನನಗೆ ಒಂದು ಎಮ್ ಎಲ್ ಸಿ ಜವಾಬ್ದಾರಿ ಕೂಡ ಇರೋದ್ರಿಂದ ಈಗಾಗಲೇ ಈ ಕ್ಷೇತ್ರದ ಬುದ್ಧಿವಂತ ಮತದಾರರಂತ ಏನಿದ್ದಾರೆ ಪದವೀಧರರು ಅವರಿಗೆ ನನ್ನ ಅವ್ರು ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ ಇಲ್ಲಿ ಶಿಕ್ಷಕರಿರ್ಬೋದು ಉಪನ್ಯಾಸಕರುಗಳಿರ್ಬೋದು ವೈದ್ಯರಿರ್ಬೋದು ಅವರೆಲ್ಲರೂ ಕೂಡ ಎಲೆಕ್ಷನ್ ಚುನಾವಣೆ ಅಥವಾ ಅಂದರೆ ಕೇವಲ ಅವ್ರು ನೇರವಾಗಿ ಬಾಗಿಲ್ದಿದ್ರು ಕೂಡ ಅವರೆಲ್ಲರೂ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ ಹಾಗೆ ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿ ಖಂಡಿತವಾಗಲೂ ಕೂಡ ಬರೋ ದಿನಗಳಲ್ಲಿ ಬರೋ ಚುನಾವಣೆಗಳಲ್ಲಿ ಬಿ ಜೆ ಪಿ ಪಕ್ಷ ಗೆಲ್ಲುತ್ತೆ ಗೆಲ್ಲಿಸ್ತೀವಿ ಆ ದಿಕ್ಕಿನಲ್ಲಿ ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಕೆಲಸ ಮಾಡುವಂಥ ಕೆಲಸ ಆಗುತ್ತೆ ಮಧುಗಿರಿಯಲ್ಲಿ ಎಲ್ಲೋ ಒಂದು ಕಡೆ ಬಿಜೆಪಿಯ ಬಾವು ಊಟ ಹಾರೋದೇ ಇಲ್ಲ ಅನ್ನುವಂಥ ಮಾತಿಗೆ ಚಿದಾನಂದ ಗೌಡರು ಏನಾದರೂ ಒಂದು ಮುನ್ನುಡಿಯನ್ನು ಹೊಸ ಮುನ್ನುಡಿಯನ್ನು ಬೀಳ್ತಾರೆ ಸಹಜವಾಗಿ ಏಕೆಂದರೆ ಜನರ ನಿರೀಕ್ಷೆಗಳ ಸ್ಪಂದಿಸ್ತೀವಿ ಅಷ್ಟೇ ಇದ್ರಲ್ಲಿ ನಮ್ದೇನಿಲ್ಲ ಬದಗಿರಿಯ ಜನತೆ ಬಿಜೆಪಿ ಬಾವುಟ ಆರಬೇಕು ಅಂತ ಬಹಳ ವರ್ಷಗಳಿಂದ ಕನಸು ಕಾಣ್ತೇನೆ ಆ ನನಗನ್ಸುತ್ತೆ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ಯುವ ಮುಖಂಡರು ಯುವ ನೇತಾರರು ನಮ್ಗೆ ಆ ಶಕ್ತಿ ತುಂಬತಾರೆ ಅವರು ಆ ಕೆಲಸವನ್ನು ನಾವು ಮಾಡ್ತೇವೆ ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ಮಂಡಲ ಅಧ್ಯಕ್ಷ ಹನುಮಂತ ರೆಡ್ಡಿ ಪಾಂಡುರಂಗ ರೆಡ್ಡಿ ಸೇರಿದಂತೆ ವಿವಿಧ ಮೋರ್ಚಾ ಅಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು